ಏ ಯಪ್ಪ, ನೀ ನನ್ನ ಮದುವೆ ಯಾವಾಗ ಮಾಡ್ತಿ ಹೇಳ್ತೇವೆ ಇಲ್ಲ?
ನಾಳೆಗೆ ನಾ ಮಾಡ್ತೋ ನಿಮ್ಮ ಮುದುಕಿ ಮೊದ್ಲು ಕಿವಿ ಬಿಡವ್ವ ಯವ್ವ.
ಇಲ್ಲ, ನೀ ಇವತ್ತ ನನ್ನ ಮದುವೆ ಮಾಡಿಸ್ತೀನಿ ಅನ್ನೋ ಮಟ್ಟ ನಾ ಒಟ್ಟ ನಿನ್ ಕಿವಿನ ಬಿಡಂಗಿಲ್ಲ.
ಇಂದು ಯಾಕವ್ವ ಯವ್ವ, ಇವತ್ತ ಮಾಡ್ತ ಎಲ್ಲದನ ನಿನ್ನ ಮಾಡಿಕೆಂಬ ಗಂಡ ಜಗಬಂಡ, ಅವನಂತವನು ಪುಂಡ ಪೋಕರಿ ಗಂಡ.
ಅಲ್ಲ ಯಪ್ಪ, ನನ್ನ ವಾರ್ಗಿದವ್ರ ನಾಕ್ ನಾಕ್ ಹಡ್ದು ಕುಂತಾರ, ನಾಚಿಕೆ ಬರೋದಿಲ್ಲ ಯಪ್ಪ ನಿನಗರ ಸ್ವಲ್ಪ.
ನೀವು ಅಲ್ಲ, ನೀನ್ ಮಾಡಿದ್ರೆ ಒಲ್ಲೆ ಅಂತಿದ್ದಿಲ್ ಬಿಡು. ಯವ್ವ ಮಗಳ ಕರೆಯವ್ವ ನಿನ್ನ ನೋಡುವ ಗಂಡ.
ನಾಚಿಗೆ ತೆಗೆದು ನೆಲವಿಗಿಟ್ಟು ಬಂದಾನೆ ನಿಮ್ಮಪ್ಪ.
ಇಲ್ಲಿಗೆ ಯಾಕೆ ಬಂದಿಲೆ ಬೆಪ್ಪ, ನಿಮ್ಮ ಮಾವಿನ ಕೊಪ್ಪ?
ನಿನ್ ನೀನು ಮದುವೆ ಮಾಡಕ್ ಬಂದಿನೋ ಯಪ್ಪ.
ಆ ವಾ ವಾ ಅಲ್ಲಲೇ, ನನ್ನ ಮದುವೆ ಮಾಡಕ ಎಂತಿಂತರಿಗೆ ಅಕ್ಕಿ ಕಾಳು ಸಿಕ್ಕಿಲ್ಲ. ಅಂತ ಮುಖ್ಯಮಂತ್ರಿ ತಿಪ್ಪರ್ಲಾಗ ಹೊಡೆದು ಹೆಲಿಕಾಪ್ಟರ್ ಬಂದು ಹಾಕ್ನಂದ್ರು ಸಿಕ್ಕಿಲ್ಲ. ನಿನಗೇನ್ ಸಿಗ್ತೈತಿ ಬೆಪ್ಪ?
ಹಾ ಏನಪ್ಪ, ನೀ ನನಗೆ ಇನ್ನೊಂದು ಮದುವೆ ಮಾಡ್ಸಕೋಣ ಅಂತಿದ್ಯಾ?
ಏ ಮೋನ ನಿನಗಲ್ಲ ನಿಮ್ಮ ನನಗೆ ನಾಳೆ ಹೆಣ್ಣು ನೋಡ್ ಕೊಡಾಕ ಬರ್ತಾರ. ಯಾಕಂದ್ರ ಮದಿಗೆ ಮಾಡ್ಕೆಂಬ ಹುಡುಗಿ ಬಾಳ ಬಾಳ ಒಳ್ಳೇದೈತೆ. ನೀ ಒಂದಿಟ್ಟು ಆಶೀರ್ವಾದ ಮಾಡಿದ್ರ ನಾಳೆ ನನ್ನ ಮದುವೆ.
ಅಯ್ಯಯ್ಯೋ ಯಪ್ಪ, ನಾ ಹೆಂಗ ಮಾಡ್ಲಿ? ಏ ರವಿ, ಅದ್ ಯಾವ್ದೇ ಎಣ್ಣೆ ತಂದಿಲ್ಲ ತಗೊಂಬ, ಇಲ್ಲೇ ನಮ್ಮ ಅಪ್ಪನ ಮುಂದೆ ಕುಡ್ದು ಸತ್ತು ಬಿಡ್ತೀನಂತ.
ಕಾಯ್ಬೇಡ ಯವ್ವ, ಹೊಡಿತಿ ನಿನ್ನ ಪಾದಕ್ಕ ನೂರ ಒಂದು ಕಾಯಿ. ನಿನ್ನ ಲಗ್ನ ಆಗುವ ಗಂಡ ಎಲ್ಲೆದನು ಜಗಬಂಡ.
ಇಲ್ಲೇ ದಿನೋ ಯಪ್ಪ ಸೀಸಿನಿ ಗಂಡು.
ಇನ್ನು ಯಾವಾಗಲೇ ಹೊರಕು ರಬ್ಬಲು ಚೆಂಡು, ಮುಂದೆ ಊಡ್ತಿ ನನ್ನ ಮಗಳು ಹೊರಕು ರಬ್ಬರು.
ಇವನರೇ ನಿಮ್ಮ ಮಗಳಿಗೆ ತಕ್ಕ ಗಂಡ.
ಯಾಕಲೇ ಕಿಲಾಡಿ ಗಂಡು, ಮುಳುಸಬೇಡಲೆ ಮುರುಕು ತುಂಡು, ಮುಂದೆ ಊಡ್ತಾನ ನನ್ನ ಮಗಳು ಚೆಂಡು.
ಇಲ್ಲ ಗುಮಾಸ್ತ್ರಿ, ಇವನೇ ನಿಮ್ಮ ಮಗಳ ಕೈ ಹಿಡಿಯುವ ತಕ್ಕ ಗಂಡ.
ರಾಮ, ಏನಪ್ಪ ನಿನ್ನ ಒಗಟದ ಮಾತ? ಈ ಮಾತು ಕರೆವನಪ್ಪ?
ಕರೆ ಹೇಳ್ತೀನಿ ಕೇಳಪ್ಪ, ನಾನು ಇದುವರೆಗೆ ಆಡಿದ್ದು ಇವಳ ಜೊತೆ ಬರೀ ಪ್ರೀತಿಯ ನಾಟಕ. ನಾನು ಸಾದಾ ಮನುಷ್ಯನಲ್ಲ, ಸಿ I D inspector ಇದೀನಿ. ಸಿ I D inspector ಆಗಿ ಇದನ್ನೆಲ್ಲ ನಡೆಯುತ್ತಿರುವ ಸಾಕ್ಷ್ಯಾಧಾರಗಳನ್ನು ಹುಡುಕಲು ಬಂದಿದ್ದೇನೆ. ಆ
ಸಾಹೇಬ್ರೆ, ನಿಮ್ಗ ದೊಡ್ಡ ನಮಸ್ಕಾರ ರೀ.
ಅದೆಲ್ಲ ಇರ್ಲಿ, ಈ ನಿಮ್ಮ ಜೋಡಿ ಸವಿ ನೆನಪಿಗಾಗಿ ತಲಾ ಒಂದು ಚಿನ್ನದ ಚಿನ್ನದ ಸರವನ್ನೇ ಕೊಡುತ್ತೇನೆ. ಈ ನಿಮ್ಮ ಸಂಸಾರ ಚಂದಾಗಿ ಸಾಗಲಿ. ಸೀತಾಪತಿಯವರೇ, ಆಶೀರ್ವಾದ ಮಾಡಿ.
ಬಗ್ಗಿ ನಮಸ್ಕಾರ ಮಾಡ್ರು. ನಿಮ್ಮವನ ಎದಕ್ ನಿಂತ್ರಿ ದೇವ್ರ ಕೋಣ ನಿಂತಂಗ? ಹೇಳ್ರಿ ಹೇಳ್ರಿ, ನಿಮ್ಮ ಬಾಳು ಬಂಗಾರವಾಗಲಿ, ತೂಗು ತುಟ್ಟಿ ತೂಗಲಿ. ಯವ್ವ, ಮುಂದಕ್ಕೆ ನಮ್ಮೂರು ನಾಟಕ ಮತ್ತಿ ಒಂದು ಹನ್ನೆರಡು ಹಡ್ಕೊಂಬಂದ್ ಬಿಡವ ಯವ್ವ ತಾಯಿ.
ಹನ್ನೆರಡು ಕಮ್ಮಿ ಹಾಕೋ ಯಪ್ಪ, ಒಂದ್ ಹದಿನೈದು ಹಡಿತಿದ್ನಿಲ್ಲ. ನಿಮ್ಮ ಅವನ ನಾಲ್ಕು ನಾವು ಹುಟ್ಟದವನ.
ಹೇಳ ಯವ್ವ ಮಗ.
ಆಕ ಜಲ್ದಿ ಇಲ್ಲ ತಗ.
ತದೇವ ತದೇವ ಲಗ್ನಂತು ಬಂತು ದೇವ ತಾರವಲಂತೆ ಪ್ರಬಲಂತು ದೇವ ವಿದ್ಯೆ ಬಲಂತು ದೇವ ದೇವ ಸಾವಧಾನ ಸಮರ್ಥ ಶಿವ ಸಾಂಬ ನಮ ಪಾರ್ವತಿ.
ಅಂತೂ ಎಂತೂ ಮದುವೆ ಆಯ್ತೆ. ನಾಳೆ ಸಂಗಮ ಪ್ಯಾಲೇಸ್ನಾಗ ರಿಸೆಪ್ಷನ್ ಇಟ್ಕೊಂಬಿಡಮ್ಮ. ಸ್ವಲ್ಪ ಬೇಗ ಬಂದ್ಬಿಡ್ರಪ್ಪ, ಹಂಗಾರ ಬರ್ತೀವಿ.
ಆಯ್ತು ಸಾಹೇಬ್ರೆ, ಆಯ್ತು.
ಮಾವ, ಅಂತೂ ಇಂತೂ ಮದುವೆ ಆಯ್ತ. ಆ ನಂಗೆ ಎಲ್ಲ ಹೋಗ್ನ ಹನಿಮೂನಿಗೆ?
ಹನುಮನಿಗೆ ಊಟಿಗೋಮ, ಊಟಿಗೆ ಅಲ್ಲಿ ಚಳಿ ಇರ್ತ, ಅಲ್ಲಿ ಊಟಿಗೋಮ.
ಹಾ, ಎಲ್ಲಿಗೆ?
ಒಂಬತ್ತು.
ಕನಸಲ್ಲವೇ ಕದ್ದ ಕಲುವೆ ನೀವೇ, ಮನಸ್ಸಲ್ಲೂ ಕದ್ದ ಕಲುವೆ ನೀವೇ, ಮಧುರ ಮನದ ಬಾಬು.
ಇವನವನ ನಮ್ಮಪ್ಪ ಲಗ್ನ ಆದ್ರೂ ಇನ್ನ ನಮ್ಮ ಕೈನ ಬಿಡವಲ್ಲ.